ಅಕ್ಕಪಕ್ಕದಿಂದ ಬಂದಿರತಕ್ಕಂತ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳು, ಮಿತ್ರರು, ಅಭಿಮಾನಿಗಳು ಎಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಮತ್ತೊಮ್ಮೆ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತೀವಿ. ಜೋರಾಗಿ ಚಪ್ಪಾಳೆ ಮುಖಾಂತರ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು. ಪ್ರದೀಪ್ ನಾಗಳ್ಳಿ ಪ್ರದೀಪ್ ಅವರು ಇರಬೇಕು, ಅಣ್ಣೇಗೌಡರು, ದಿನೇಶ್ ನಮ್ಮ ಸೊಸೈಟಿ ನಿರ್ದೇಶಕರು.
ಊಟದ ವ್ಯವಸ್ಥೆ ಇದೆಯಂತೆ, ಅದು ಮಾಡ್ಕೊಂಡು ಎಲ್ಲ ಯಾವುದೇ ಗಲಾಟೆ ಘರ್ಷಣೆಗಳಿಲ್ದಲೇ ಎಲ್ಲ ಪ್ರಾಮಾಣಿಕವಾಗಿ ಹೋಗ್ಬೇಕು ಅಂತಕ್ಕಂಥ ಮಾತನ್ನ ನೀವೆಲ್ಲ ಹೇಳಿದಿರಿ. ನಾನು ಅರಸೀಕೆರೆನಲ್ಲಿ ಬಸವಣ್ಣವರ ಸ್ಟ್ಯಾಚ್ಯೂನು ಕಟ್ಟಿಸ್ತಾ ಇದ್ದೀನಿ. ಆಧುನೀಕರಣವಾಗಿ ಈ ಸರ್ಕಲ್ ಅನ್ನ ವಿನ್ಯಾಸಗೊಳಿಸಲಿಕ್ಕೆ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಗಂಡಸಿ ಹೋಬಳಿಯ ಮುಖಂಡರು, ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು ಆದ ಮೆಟ್ರೋ ಬಾಬು ಅವರೇ, ಮತ್ತೋರ್ವರು ಈಗ ಇನ್ನೂ ಗ್ರಾಮ ಪಂಚಾಯತಿ, ಮಂಡಲ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಇನ್ನೂ ತಯಾರಾಗಿಲ್ಲ, ಇನ್ನೂ ಸರ್ಕಾರನೇ ಡಿಕ್ಲೇರ್ ಮಾಡಿಲ್ಲ. ಆದ್ರೆ ಇವ್ರಾಗಲೇ ಅರ್ಜೆಂಟಾಗಿ ಹೊಂಟಾರಲ್ಲ ಅಂತ ಅನ್ನಿಸ್ತು ಆ ಜನ ನೋಡಿ. ಈಗ ನೀವು ಬಂದು ಸ್ಪಿರಿಟ್, ಇಲ್ಲಿ ಜನ ಸೇರಿಸಿರೋ ಸ್ಪಿರಿಟ್ ನೋಡಿದ್ರೆ ಮುಂದೆ ಚುನಾವಣೆಗೆ ಸಜ್ಜನರಾಗ ಎಲ್ಲ ರೀತಿಯ ಲಕ್ಷಣಗಳನ್ನು ತಾವು ಹೊಂದಿದ್ದೀರಿ, ತಾವು ಬಂದಿದ್ದೀರಿ. ಬಹಳ ಸಂತೋಷ ಅಂತಕ್ಕಂಥ ವಿಚಾರವನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈಗ ಗಣಸಿ ಸರ್ಕಲ್ ಕರ್ನಾಟಕ ರಾಜ್ಯದಲ್ಲಿ, ನಾನು ಬಹಳ ರಾಜ್ಯ ಎಲ್ಲ ಸುತ್ತಿದ್ದೀನಿ, ನಾಲ್ಕು ಕಡೆಗೆ ಹಾದು ಹೋಗ್ತಕ್ಕಂಥ ಒಂದು ಸರ್ಕಲ್ ಯಾವುದಾದ್ರೂ ಇದ್ರೆ ಅದು ಗಂಡಸಿ ಸರ್ಕಲ್ ಅಂತಕ್ಕಂಥದ್ದನ್ನ ನಾವು ತಿಳ್ಕೋಬೇಕು. ಈ ಕಡೆಗೆ ಹೋದ್ರೆ ಮಂಗಳೂರಿಗೆ ಹೋಗುತ್ತೆ, ಈ ಕಡೆಗೆ ಹೋದ್ರೆ ಮೈಸೂರಿಂದ ಊಟಿ ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು, ಈ ಕಡೆಯಿಂದ ಹೋದ್ರೆ ಬಾಂಬೆ ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು, ಈ ಕಡೆಯಿಂದ ಹೋದ್ರೆ ಬೆಂಗಳೂರು ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಇಂಥ ಒಂದು ಸರ್ಕಲ್ಲು ಇದನ್ನ ಅಭಿವೃದ್ಧಿ ಪಡಿಸ್ತಾ ಹೋದ್ರೆ ನಮ್ಮ ಆತ್ಮವಂಚನೆ ಮಾಡ್ದಂಗೆ ಆಗುತ್ತೆ. ಇದಕ್ಕೇನಾದ್ರೂ ಮಾಡಿ ಕೈ ಹಾಕ್ಲೇಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಈ ಸರ್ಕಲ್ ಅನ್ನ ಅವ್ರ ಇಂಜಿನಿಯರು ಕಾಂಟ್ರಾಕ್ಟ್ರು ಯಾವ್ಯಾವ ತರ ತೊಂದರೋ ನನಗೆ ಗೊತ್ತಿಲ್ಲ. ನೀವು ಇಂಜಿನಿಯರ್ ಇವ್ರೆ, ನೀವು ಎ ಡಬಲ್ ಎರ, ನೀವು ಎ ಡಬಲ್ ಎರ, ನಿಮ್ಮದೆಲ್ಲ ನಮ್ಗೆ ಎಸ್ಟಿಮೇಟ್ ನಡೆಯಲ್ಲ. ನಮ್ಮ ಜನ ಏನ್ ಹೇಳ್ತೀರಿ, ನಾವೇನ್ ಹೇಳ್ತೀವಿ, ಅದಾಗ್ಬೇಕು ಸರ್ಕಲ್ ಇದು. ನೀವ್ ಎಂತೆಂಥದ್ದು ಈ ಪೂ ಹೂ ಪೂಜೆ ಹೋದ್ರು ನಾನು ಕೇಳಲ್ಲ, ಹೂ ಪೂಜೆ ಹೋದ್ರು ಕೇಳಲ್ಲ. ನಾನು ಕಾಂಟ್ರಾಕ್ಟರ್ ಆಗಿ ಎಮ್ ಎಲ್ ಎ ಇರೋದು, ಅದರಿಂದ ನಡೆಯಲ್ಲ ಇದು. ಅದು ಎಷ್ಟೇ ಕೋಟಿ ಆಗಲಿ, ನಿಮ್ಮದು ನಿಮ್ಮದು ಮೂರುವರೆ ಕೋಟಿ ಆಗಿತ್ತೆ ಅಂತೀರಾ, ನೀವು ಮೂರುವರೆ ಕೋಟಿ ಮಾಡಿ. ನಾನು ಅದಲ್ಲದೆ ದಾಸ್ತಾನು ಇಟ್ಟಿದ್ದೀನಿ, ನಾನು ಇನ್ನೂ ಎರಡು ಮೂರು ಕೋಟಿ ನಾನು ಇಟ್ಟಿದ್ದೀನಿ ಎಕ್ಸ್ಟ್ರಾ. ನೀವು ಮಾಡೋದು ಮಾಡಿ. ಒಟ್ಟು ಎಲ್ಲ ಇಡೀ ಸರ್ಕಲ್ಲು ಇದಾಗಬೇಕು. ಏನೇನು ಆಗ್ಬೇಕಿಲ್ಲಿ, ನಾವೇನು ಕೂತಿದ್ವಿ ಆ ಅಂಗಡಿವರೆಗೆ ಮಜಾಕ್ ಟೈಲ್ಸ್ ಹೋಗ್ಬೇಕು, ಅಲ್ಲಿವರೆಗೆ ಕಾಂಕ್ರೀಟು ಇಲ್ಲ ಮಜಾಕ್ ಟೈಲ್ಸು ಹೋಗ್ಬೇಕು, ಇಂಟರ್ಲಾಕ್. ಯಾಕೆಂದ್ರೆ ನೀವು ಬ ಈಗ ಕಾಂಕ್ರೀಟ್ ಹಾಕ್ಬಿಟ್ರೆ ನಾನು ಇಷ್ಟೊತ್ತಿಗೆ ಹಾಕಿಸ್ತದೆ, ಅದೇನು ದೊಡ್ಡದಲ್ಲ ನನಗೆ. ಐನೂರ ಮೂವತ್ತಳ್ಳಿಗೆ ಒಂದು ಊರು ಒಂದು ಕೇರಿ ಬಿಡ್ದಂಗೆ ಕಾಂಕ್ರೀಟ್ ಹಾಕ್ಸಿದ್ದೀನಿ. ಇದಕ್ಕೆ ಇನ್ನೂ ಒಂದು ಎರಡು ಕೋಟಿ ತಂದು ಕಾಂಕ್ರೀಟ್ ಎಲ್ಲ ಹಾಕ್ಸ್ತದೆ, ಅದಲ್ಲ. ಇಲ್ಲಿಗೆ ಇಂಟರ್ಲಾಕ್ ಹಾಕ್ಬೇಕು. ಯಾಕೆ ಅಂದ್ರೆ ನಾಳೆ ಬೆಳಿಗ್ಗೆ ಯಾವ್ದಾದ್ರೂ ಒಂದು ಲೈನ್ ಬರುತ್ತೆ, ಕೇಬಲ್ ಲೈನೇ ಬರುತ್ತೆ, ಮತ್ತೊಂದೇ ಬರುತ್ತೆ, ಆ ಕಿತ್ತಾಕೋದಲ್ಲ, ಅದನ್ನ ಕೀಳ್ಬೇಕು, ಮತ್ತಂಗೆ ಜೋಡಿಸ್ಬೇಕು. ಅದಕ್ಕೋಸ್ಕರ ಆ ಒಂದು ಕೆಲಸಕ್ಕೋಸ್ಕರ ನಾವು ಮಾಡಿದ್ದೀವಿ. ನಿಮ್ಮ ದುಡ್ಡನ್ನ ಮೀರಿ ನೀವು ಮಾಡಬೇಡಿ. ಕೆಲವು ಬದಲಾವಣೆಗಳನ್ನ ನಾವೇನ್ ಬಯಸ್ತೀವಿ, ಜನ ಏನ್ ಬಯಸ್ತಾರೆ, ಆ ಕೆಲಸನ ನೀವು ಮಾಡಿ. ಅಲ್ಲಿ ಒಂದು ಸರ್ಕಲ್ ಸರ್ಕಲ್ ಅನ್ನ ಸೆಂಟರ್ನಲ್ಲಿ ಮಾಡ್ಬೇಕಾಗುತ್ತೆ. ಇಲ್ಲ ಅಂದ್ರೆ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ಆಮೇಲೆ ಕೂತ್ಕೊಂಡು ಯೋಚನೆ ಮಾಡೋದು. ಯೋಚನೆ ಮಾಡಿ ಆ ರೀತಿ ಕೆಲಸನ ಮಾಡಿ. ಕೆಲವು ವರ್ಕ್ ಸ್ಲಿಪ್ ಆಗೋದಾದ್ರೆ ಬದಲಾವಣೆ ಮಾಡ್ಕೊಳ್ಳಿ. ನಿಮ್ಮ ಇಂಜಿನಿಯರ್ಗೆ ನಾನು ಹೇಳ್ತೀನಿ, ಅದ್ರ ಬಗ್ಗೆ ಚಿಂತೆ ಮಾಡಬೇಡಿ. ನಿಮ್ಗೇನು ಅಂದ ನಿಮ್ಗೆ ಎಸ್ಟಿಮೇಟ್ ಸ್ಯಾಂಕ್ಷನ್ ಆಗಿದೆ, ಅಷ್ಟಕ್ಕೆ ನೀವು ಕೆಲಸ ಮಾಡಿ. ಉಳಿದಿರ್ತಕ್ಕಂಥ ಕೆಲಸವನ್ನ ನಾವು ಪಿ ಡಬ್ಲ್ಯೂನಲ್ಲಿ ಎಷ್ಟು ಎರಡು ಕೋಟಿ ಇದೆಯಲ್ಲಪ್ಪ, ಎರಡು ಕೋಟಿ, ಇನ್ನೆರಡು ಕೋಟಿ ಬಸವರಾಜ ನರ್ಸರಿ ಟೆಂಡರ್ ಆಗಿದೆ. ಒಟ್ಟು ನಾಲ್ಕು ಕೋಟಿ ಇದೆ. ನೀವು ಮೂರುವರೆ ಕೊಟ್ರೆ ನಾನು ನಮ್ಮ ನಾನು ಪಿ ಡಬ್ಲ್ಯೂಯಿಂದ ನಾಲ್ಕು ಕೋಟಿ ಸೇರಿಸಿದ್ದೀನಿ. ಒಟ್ಟು ಏಳೂವರೆ ಕೋಟಿಗೆ ಇಡೀ ಏನು ಇಲ್ಲಿಂದ ಒನಕ್ಮಾರ್ನಹಳ್ಳಿವರೆಗೆ, ಇಲ್ಲಿಂದ ನಾಗರಹಳ್ಳಿ ಇದ್ರವರೆಗೆ, ಈ ಕಡೆ ಲ್ಯಾಳಿಂಕೆರೆವರೆಗೆ, ಈ ಕಡೆ ಇನ್ನು ಮುಂದಕ್ಕೆ ಎಲ್ಲಿಂದ ತನಕ ಹೋಗುತ್ತೋ ಅಲ್ಲಿವರೆಗೆ ಅಗಲೀಕರಣ ಮಾಡಿ ಒಂದು ಯಾವುದೋ ಪ್ರಪಂಚಕ್ಕೆ ನಾವು ಬಂದಿದ್ವಿ. ಗಣಸಿ ಸರ್ಕಲ್ ಇದು ಗೊತ್ತಾಗ್ ಗೊತ್ತಾಗದ ರೀತಿನೆಲ್ಲ ಐತಲ್ಲಪ್ಪ, ಇದು ಹೆಂಗಾತು ಗಣಸಿ ಸರ್ಕಲ್ ಅಂತ ಅನ್ಬೇಕು, ಆಗ್ಬೇಕು, ಗಣಸಿ ಸರ್ಕಲ್ ಆಗ್ಬೇಕು. ಆಮೇಲೆ ನಾನು ಈ ಅಂಗಡಿಗಳೆಲ್ಲರಿಗೂ ಮನವಿ ಮಾಡ್ಕೊತೀನಿ, ದಯಮಾಡಿ ಗಣಸಿ ಸರ್ಕಲ್ ಘನತೆ ಕಳಿಬೇಡಿ. ಅವೆಂತೆಂತನೋ ತಗಡು ಇವೆಂತೆಂತೋ ಇವೆಲ್ಲ ಹಾಕೇಬೇಡಿ. ದಯವಿಟ್ಟು ಅವನ್ನೆಲ್ಲ ತೆಗೆದು ಸ್ವಲ್ಪ ಸುಂದರವಾಗಿ ಮಾಡ್ಕೊಳ್ಳಿ. ಒಂದು ಟೌನ ನಗರ ಪ್ರದೇಶಕ್ಕೆ ಹೋದ್ರೆ ಯಾವ ರೀತಿ ಕಾಣುತ್ತೋ ಆ ರೀತಿ ನೋಡಿ. ಅಲ್ಲಿ ಮುಂದ್ಗಡೆಗೆ ಯಾರೋ ಒಂದು ತಗಡ ಹಾಕೊಂಡ್ರಿ, ಆ ತಗಡ ಹಾಕೊಂಡ್ರೆ ಅದು ಲಕ್ಷಣ ಬತ್ತಾ? ಪಾನಿಪುರಿ ಪಾನಿಪುರಿ ಇದ್ರೆ ನೀನ್ ತಗೊಂಡೋಗಿ ಸಾಯಂಕಾಲದ ಹೊತ್ತು ವ್ಯಾಪಾರ ಮಾಡು, ನಾನು ಬೇಡ ಅನ್ನಲ್ಲ. ಆದ್ರೆ ತಗಡ ಹಾಕೆ ಬೇಡ, ಒಂದು ಟಾರ್ಪಾಲ್ ಕಟ್ಟಿಗೆ ಮೇಲೆ ಬೇಕಾದ್ರೆ ಸಾಯಂಕಾಲ ಬಿಚ್ಕೊಂಡು ಹೋಗು. ನೀವು ಅದು ಬಿಟ್ಬಿಟ್ಟು ಇದರ ಸೌಂದರ್ಯೀಕರಣನ ಇದನ್ನ ಹಾಳು ಮಾಡಬೇಡಿ. ಈ ಕೆಲಸ ಆಗಬಾರ್ದು. ಇದು ಯಾವುದೇ ಕಾರಣದಿಂದ ಈ ಸರ್ಕಲ್ ಇತಿಹಾಸ, ಯಾಕೆಂದ್ರೆ ನಮ್ಮೂರು ಇಲ್ಲಿಗೆ ನಾಲ್ಕೈದು ಕಿಲೋಮೀಟರ್ ಆಗುತ್ತೆ. ನಾವು ಹುಟ್ಬಿಟ್ಟಿದೀವಿ, ಈ ಹೋಬ್ಳಿನಲ್ಲಿ ಹುಟ್ಟಿದೀವಿ, ನೀವೆಲ್ಲ ಬೆಳೆಸಿದಿರಿ. ನಾಲ್ಕು ಸಾರಿ ಈ ಕ್ಷೇತ್ರದ ಅರಸೀಕೆರೆ ಕ್ಷೇತ್ರದಲ್ಲಿ ಶಾಸಕನಾಗೋದಷ್ಟು ಸುಲಭ ಅಲ್ಲ. ಗಣಸಿ ಹೋಬಳಿಯ ಜನ ನನ್ನನ್ನು ಬೆಳೆಸಿದಿರಿ. ನಿಮ್ಮ ಋಣ ತೀರಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡಬೇಕಾಗುತ್ತೆ. ನಾನು ಪ್ರಾಮಾಣಿಕವಾಗಿ ನಾನು ಮಾಡ್ತೇನೆ. ಇದನ್ನ ಈ ಸರ್ಕಲ್ ಅನ್ನ ನನಗೆ ಯಾವತ್ತೂ ಇತ್ತು. ಅಂದು ಈ ಸರ್ಕಲ್ಲು ವ್ಯವಸ್ಥಿತವಾಗಿ ಮಾಡಿದ್ರೆ ಇವತ್ತು ಕಿಬ್ರಳ್ಳಿ ಕ್ರಾಸ್ ಕೇವಲ ಎರಡು ಕಡೆಗೆ ಹೋಗುತ್ತಷ್ಟೇ. Bengaluru to Hassan, Hassan to Bengaluru, ನಾಲ್ಕು ಕಡೆಗಿಲ್ಲ. ನಮ್ಮ ಕಿಬ್ರಳ್ಳಿ ಕ್ರಾಸ್ ಅದು ನಾಲ್ಕು ಕಡೆಗಿಲ್ಲ. ಅಲ್ಲೇ ಚಿಕ್ಕನಾಕಳ್ಳಿಗೆ ಹೋಗುತ್ತೆ, ಇನ್ನೊಂದು ಅಲ್ಲೆಲ್ಲ ಬಾ ಇದಕ್ಕೆ ಹೋಗುತ್ತೆ. ಆದ್ರೆ ಬೆಳ್ಳೂರು ಕ್ರಾಸ್, ಆದ್ರೆ ಇದು ನಾಲ್ಕು ಕಡೆ ಹೆದ್ದಾರಿಯನ್ನು ಸಂಪರ್ಕಿಸ್ತಕ್ಕಂಥ ಒಂದು ಸರ್ಕಲ್. ಇಲ್ಲಿ ಗಣಸಿ ಹೋಬಳಿಯರೆಲ್ಲ ಬಂದು ಅಂಗಡಿ ಇಟ್ಕೊಂಡು ಜೀವನ ಮಾಡ್ಬೋದು, ಯಾರ್ಯಾರಿಗೆ ಜೀವನ ಮಾಡೋಕ್ಕಾಗತ್ತೆ ಅದನ್ನು. ಅದು ಬಿಟ್ಟು ನೀವೇನ್ ಮಾಡಿದ್ರಿ ಅಂದ್ರೆ ಈ ಗಣಸಿ ಸರ್ಕಲ್ನ ತಗೊಬಂದ್ಬಿಟ್ಟು ಅದೇನ್ ರಾತ್ರಿ ರಾತ್ರಿ ಹೊತ್ತೇ ತರೋದು, ಕಟ್ಟೋದು, ಅದಕ್ಕೆ ನಾಲ್ಕು ಶೀಟ್ ಹಾಕೋದು, ಈ ಕೆಲಸ ಮಾಡ್ಕೊಂಡಿದ್ದೀರಿ. ಇದು ಮಾಡಬೇಡಿ, ಅದನ್ನ ತೆಗಿರಿ. ಸುಂದರವಾಗಿ ಯಾರು ಕಟ್ಟಿದಿರಲ್ಲ ಹಂಗ್ ಕಟ್ಕೊಳ್ಳಿ, ಯಾರು ಬೇಡ ಅಂತಾರೆ. ನಾವೇನ್ ನಿಮ್ಮ ಹಂಗ ಆಸ್ತಿ ಕಿತ್ಕೊಳಕ್ ಬರೋದಿಲ್ಲ. ನೀವು ಮಾಡಿ. ಆ ದಯವಿಟ್ಟು ಆ ಈ ಶೀಟ್ಗಳಲ್ಲಿ ಹಾಕುವಂತ ಅಂದವನ್ನು ಕೆಡಿಸ್ತಕ್ಕಂಥ ಕೆಲಸ ಮಾಡಬೇಡಿ. ಮಾಡ್ಕೊಳ್ಳಿ, ವ್ಯಾಪಾರ ಮಾಡ್ಕೊಳ್ಳಿ, ಪಾನಿಪುರಿನೂ ಮಾಡ್ಕೊಳ್ಳಿ, ತರಕಾರಿನೂ ಮಾರ್ಕೊಳ್ಳಿ, ಎಲ್ಲವನ್ನೂ ಮಾರ್ಕೊಳ್ಳಿ. ಆದ್ರೆ ಆ ಅಂಗಡಿ ಮುಂದ್ಗಡೆ ಆ ಏನ್ ಶೋ ಬರುತ್ತೆ ಅದನ್ನ ಹಾಳು ಮಾಡಬೇಡಿ. ಅದಕ್ಕೆ ಒಂದು ವ್ಯವಸ್ಥಿತವಾದಂತ ಇದನ್ನ ಮಾಡಿ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಒಂದು ಬಸ್ ಶೆಲ್ಟರ್ ಬೇಕು ಅಂತೇಳಿ ಅವತ್ತು ನೋಡಿದ್ದೇವೆ. ನಾನು ಎ ಪಿ ಎಂ ಸಿ ಅವ್ರಿಗೂ ಹೇಳಿದ್ದೇನೆ. ಆ ಎ ಪಿ ಎಂ ಸಿ ಹತ್ರ ಆ ಒಂದು ಹೋಟ್ಲ್ ಇಟ್ಟಿದಾರಲ್ಲ, ಆ ಹೋಟ್ಲು ಏನಾರ ಮಾಡ್ಕೊಳ್ಳಿ ನೀವು, ಆ ಜಾಗವನ್ನ ಮುಂದ್ಗಡೆ ಜಾಗವನ್ನ ಬಸ್ ಸ್ಟ್ಯಾಂಡ್ಗೆ ಬಿಟ್ಕೊಡ್ಬೇಕು ಅಂತೇಳಿ ಹೇಳಿದ್ದೇನೆ. ಬಸ್ ಬಸ್ ಸ್ಟ್ಯಾಂಡ್ ಅನ್ನ ಅಲ್ಲಿ ಬಸ್ ಶೆಲ್ಟರ್ ಒಂದ್ ನೂರು ಜನ ಕೂತ್ಕೊಂಡಂಗೆ ಆಸನ ವ್ಯವಸ್ಥೆ ಮಾಡಿ ಅಲ್ಲಿ ಅವರು ಮಾಡ್ಲಿ. ಅದರ ಮುಂಭಾಗದನ್ನ ಅದ್ಯಾರು ಅದ್ಯಾರು ಮಾಡ್ಕೊಂಡಿದ್ದೀರಿ ಮಾಲೀಕರು, ಅದನ್ನ ತೆಗೆದಾಕಿ ನಾನು ಈಗಾಗಲೇ ಆದೇಶ ಮಾಡಿಸಿದ್ದೀನಿ. ಅದನ್ನ ತೆಗೆದಾಕಿ ಅದನ್ನ ಬಿಟ್ಕೊಡಿ. ನಿಮ್ದಲ್ಲ ಜಾಗ, ಅದು ಸರ್ಕಾರದ್ದು. ನೀವು ಒಳಗಡೆ ಮಾಡ್ಕೊಂಡಿದ್ದೀರಿ ಹೋಟ್ಲ, ಮಾಡಿ ನಿಮ್ಮ ಹೋಟ್ಲ. ಬೇಕಾದ್ರೆ ನಿಮ್ಮ ಬಸ್ ಶೆಲ್ಟರ್ ಅಲ್ಲಿ ಕೂತ್ಕೊಂಡು ಟೀ ಕುಡಿಯೋರು ಕುಡಿತಾರೆ, ಅಲ್ಲಿ ಹಂಗೆ ಆ, ಇದು ಮಾಡೋಂಥದ್ದು ಆಗೋದಿಲ್ಲ. ಯಾಕೆಂದ್ರೆ ನಾಲ್ಕು ಕಡೆಯಿಂದ ಬಸ್ ಬರ್ತದೆ, ಎಲ್ಲಿ ನಿಂತ್ಕೊಂಡು ಎಂಟ್ರಿ ಕೊಡ್ತಾರೆ? ಒಬ್ಬ ಇವನ್ನ ಹಾಕ್ಸ್ಬೇಕೀಗ ಟಿ ಟಿನ, ಟಿ ಟಿ ಬರಬೇಕು. ಯಾವ ಬಸ್ಸು ಎಷ್ಟು ಗಂಟೆ ಬರುತ್ತೆ ಅಲ್ಲಿ ನಿಂತ್ಕೋಬೇಕು, ಎಂಟ್ರಿ ಕೊಡ್ಬೇಕು. ಎಂಟ್ರಿ ಎಂಟ್ರಿ ಕೊಡ್ತಕ್ಕಂಥ ಸೆಂಟ್ರ್ ಮಾಡ್ಬೇಕು. ಅದಕ್ಕೆ ಅಲ್ಲಿ ಮಾಡ್ತಕ್ಕಂಥದ್ದು ಮೈಸೂರಿಂದ ಬಂದವನು ಅಲ್ಲಿ ಮಾಡಿಸ್ಬೋದು, ಆ ಕಡೆಯಿಂದ ಬಂದವನು ಅಲ್ಲಿ ಮಾಡಿಸ್ಬೋದು. ಇನ್ನ ಈ ಕಡೆಯಿಂದ ಗಣಸಿ ಕಡೆಗೆ ಹೋಗುವಂತ ಬಸ್ಗಳು ಈ ಕಡೆ ತಿಪ್ಟೂರ್ ಕಡೆ ಹೋಗುವು, ಅಲ್ಲಿ ಹೋಗಿ ತಿರುಗಿಸ್ಕೊಂಡು ರಿಟರ್ನ್ ಬಂದು ಎಂಟ್ರಿ ತಗೊಂಡು ಹೋಗ್ಲಿ. ಅಲ್ಲಿ ಜನ ಬಸ್ ಹತ್ಲಿ. ಇಲ್ಲಿ ಎಲ್ಲಿ ನಿಂತ್ಕೋಬೇಕು ಬಸ್ಗೆ ಅಂತಲೇ ಗೊತ್ತಿಲ್ಲ ಜನಕ್ಕೆ. ಅದಾಗದ್ ಬೇಡ. ಅದು ಒಂದು ಬಸ್ ಶೆಲ್ಟರ್ನ ದೊಡ್ಡದಾಗಿ ಅದನ್ನು ಬೇರೆ ಗ್ರಾಂಟ್ ಅಲ್ಲಿ ಸೇರಿಸಿದೀನಿ, ಅದನ್ನು ಸಹಿತ ಮಾಡ್ತಕ್ಕಂಥ ಕೆಲಸವನ್ನ ಮಾಡೋಣ. ಅವತ್ತು ನಾವು ಎಲ್ಲ ಸೇರಿ ಅಲ್ಲಿ ತೀರ್ಮಾನ ಮಾಡಿ ಆ ಜಾಗವನ್ನ ಬಸ್ ಶೆಲ್ಟರ್ನ ಮಾಡೋದು ಅಂತಕ್ಕಂಥದ್ದನ್ನ ತೀರ್ಮಾನ ಮಾಡಿದ್ವಿ. ಇನ್ನ ಕೈ ಮುಗಿದು ಕೇಳೋದಿಷ್ಟೇ ಅಂಗಡಿ ಮಾಲೀಕರುಗಳಿಗೆ, ಮುಂದೆ ಯಾರೆಲ್ಲ ಇಲ್ಲರೇ ನಾಗರಳ್ಳರು, ಒನಕ್ಮಾರಳ್ಳರು, ಚೌಚ್ಗೆರರು, ಈ ಇದರರೇ ಇಲ್ಲಿ ಇರ್ತಕ್ಕಂಥವ್ರು ಯಾರು ಬಂದಿಲ್ಲ. ಮುಂದ್ಗಡೆ ಸುಂದರವಾಗಿ ಮಾಡ್ಕೊಳ್ಳಿ, ನಮ್ಗೇನು ತಕರಾರಿಲ್ಲ. ನೀವು ಸುಂದರವಾಗಿ ಮಾಡ್ಕೊಂಡು ಒಂದು ಒಳ್ಳೆ ಬಿಸ್ನೆಸ್ ಸೆಂಟರ್ ಅನ್ನೋ ರೀತಿನಲ್ಲಿ ಸರ್ಕಲ್ ಅನ್ನ ಕಾಪಾಡಬೇಕು ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೆ ಕೈ ಜೋಡಿಸಿ, ಇದು ಬಲಾತ್ಕಾರ ಅಂತ ತಿಳ್ಕೋಬೇಡಿ. ನಾನು ಹೇಳ್ತೀನಿ, ಇವ್ರು ಯಾರೋ ನಮ್ಮ ಹೆಗ್ಗಟ್ಟದ ಇವನು ಅಯ್ಯಣ್ಣ ಬಂದ್ಬಿಟ್ಟು ಫಸ್ಟೇ ಕಟ್ಬಿಟ್ಟ ಈ ಇದ್ರ ಕೋಳಿ ಅಂಗಡಿ ಇಡಕ್ಕೆ ಲಯಕ ಐತೆ ಅದು, ಅದನ್ನ ಬೇರೆಯವ್ರಿಗೆ ಕೊಡಿ, ಕಟ್ಟಿ. ಅದೇನದು ಶೆಂಡ ಅದ ಅದ ಕಾಣುತ್ತ ಸರ್ಕಲ್ ಅನ್ನ ಕಾಣುತ್ತ ಅದು.
ಏನಾರ ಮಾಡಿ ಯಾರಿಗಾರ ಕೊಟ್ಟು ಕಟ್ಕೋತಾರೆ. ಆ ರೀತಿ ನೀ ನಾವಂತೂ ಈ ಹೋಬಳಿ ಜನ ಇನ್ ಸುಮ್ನಿರಲ್ಲ. ನೀವ್ ಹೆಂಗಂಗ್ ಬೇಕಂಗಂಗ್ ಕಟ್ಕೊಂಡು ಹೆಂಗಂಗ್ ಮಾಡ್ಕೊಂಡು ಹೋಗ್ ಬಿಡಲ್ಲ. ಇಲ್ಲಿ ಅಳಿಸಿದ್ರೆ ಯಾರ್ಯಾರು ಎಲ್ಲೆಲ್ಲಿ ಹೋಗ್ತೀರ ಅಂತ ನನಗೆ ಗೊತ್ತಿದೆ. ನಾನು ಆ ಕೆಲಸ ಮಾಡಕ್ ಬರಲ್ಲ ಬರಲ್ಲ. ನಾನು ನಾನು ಹೇಳಿದ್ದೇನೆ, ನನಗೆ ಸಂಘರ್ಷ ಬೇಕಿಲ್ಲ, ನಾ ಬರಲ್ಲ ನಾವು. ಆದ್ರೆ ಈ ಸರ್ಕಲಿನ ಘನತೆ ಗೌರವ ಹೋಗ್ಬೇಕು. ಕೋಳಿನೇ ತಾಕದಲ್ಲ ಅಲ್ಲಿ ಸರ್ಕಲ್ ಅಲ್ಲಿ, ಕೋಳಿ ಮಾಂಸನೇ ತಾಕದಲ್ಲ ಅಲ್ಲಿ. ಅಲ್ಲಿ ಏನಿರ್ಬೇಕು ಅಲ್ಲಿ ಇರ್ಬೇಕು. ಅದು ಜನ ನೀವು ಕಟ್ಟಿ ಸುಂದರವಾಗಿ ಕಾಂಪ್ಲೆಕ್ಸ್ ಕಟ್ಟಿ ಅದಕ್ಕೆ ಯಾರಿಗಾರ ಬಾಡಿಗೆ ಕೊಡಿ, ನಡೀಲಿ ನಿಮ್ ಬಿಸ್ನೆಸ್. ನಾವೇನ್ ಬೇಡ ಅಂತ ಹೇಳಲ್ಲ. ನಿಮ್ ನಿಮ್ಗೇನು ಐತೆ ಹಕ್ಕು, ಅದನ್ನ ನೀವು ಉಪಯೋಗಿಸ್ಕೊಳ್ಳಿ. ನಿಮ್ದು ಇಲ್ಲ, ನೀವು ಮಾಡ್ಲಿಲ್ಲ, ನನಗೆ ಗೊತ್ತಿದೆ ಎ ಪಿ ಎಂ ಸಿ ನಲ್ಲಿ ನಾಳೆ ಇಷ್ಟಕ್ಕೆ ಅಕ್ವೈರ್ ಮಾಡಿಸ್ತೀನಿ, ನಾನು ಅಧಿಕಾರ ಚಲಾಯಿಸಕ್ ಬರ್ತೀನಿ ಅಂತ ತಿಳ್ಕೋಬೇಡಿ. ಏನಿ ಒಂದು ನಾವು ಇಲ್ಲಿ ಹುಟ್ಟಿದೀವಿ, ಇದೊಂದು ಏನಪ್ಪಾ ಇವಂತ ಇದ್ರ ತರ ಬಿಟ್ಟಿದ್ದಾನೆ, ಇವನ್ ಯಾವನ್ ಎಂ ಎಲ್ ಎ, ಇವನ್ ಎಲ್ಲ ಹೊಗಳ್ತಾರೆ ಅಂತ ಹೇಳಿ ಅನ್ನಿಸ್ಕೊಳಕ್ ನಾನು ತಯಾರಾಗಿಲ್ಲ. ನಾವು ನಮ್ಮ ಮುಖಂಡರುಗಳು ಏನಿದೀವಿ ನಾವೆಲ್ಲ ನಿಮ್ಮ ಹತ್ರ ಬಂದು ಶಾಂತಿ ಸಂಧಾನ ಮಾಡ್ತೀವಿ. ಯಾರ್ಯಾರು ಇಲ್ಲಿ ವ್ಯವಸ್ಥಿತವಾಗಿ ಅಂಗಡಿ ಇಟ್ಕೊಳ್ಳಿ, ನಿಮ್ಗೆ ಏನ್ ಬೇಕು ಸಹಕಾರ ನಾವು ಕೊಡ್ತೀವಿ, ನೀವು ಮಾಡ್ಕೊಂಡು ಹೋಗಿ. ಈ ಒಂದು ಸರ್ಕಲ್ ಚೆನ್ನಾಗಿ ಬಂದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ, ನಿಮ್ಗೂ ಒಳ್ಳೇದಾಗುತ್ತೆ, ಜನ ಬರ್ತಾರೆ ನೋಡ್ತಾರೆ, ನಿಮ್ಗೂ ಒಳ್ಳೇದಾಗುತ್ತೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದರ ಜೊತೆಗೆ ಇನ್ನೊಂದು, ಈಗ ಗಣಸಿ ಹೋಬಳಿನಲ್ಲಿ ನಮ್ಮ ಮುಖಂಡರುಗಳೆಲ್ಲ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಗಣಸಿ ಹೋಬಳಿಗೆ ಈಗ ನಾನು ಒಂದು ಇನ್ನೊಂದು ಎಂಟತ್ತು ದಿವಸದಲ್ಲಿ, ನಾಲ್ಕೈದು ದಿವಸದಲ್ಲಿ ಪಂಚಾಯತಿವಾರು ಗ್ರಾಮವಾರು ಪೂಜೆಗೆ ಬರ್ತೀನಿ. ಈಗ ಸುಮಾರು ನೂರ ಇನ್ನೂರು ಕೋಟಿ ಗ್ರಾಂಟ್ ಅನ್ನ ನಿಮ್ಮ ನಮ್ಮ ಗಣಸಿ ಹೋಬಳಿಗೆ ನಾನು ಸೇರಿಸಿದ್ದೇನೆ. ಯಾವ ರೋಡು ಉಳಿದಿಲ್ಲ, ಎಲ್ಲಾ ರೋಡ್ನು ಸೇರಿಸಿದ್ದೇನೆ. ಎಷ್ಟು ಎಷ್ಟು ಕೋಟಿ ಸೇರಿದೆಪ್ಪ ನಮ್ಮ ಗಣಸಿ ಹೋಬಳಿಗೆ ಇಂಜಿನಿಯರು? ಮೂವತ್ತು ಕೋಟಿ. ಮೂವತ್ತು ಕೋಟಿ ಕೆಲಸ ನಿಂದು P W R D P ಆರ್ದು ಬೇರೆ ಸೇರಿದೆ. ಎಲ್ಲ ಸೇರಿ ಎಂ ಐನಿಂದ ಎಲ್ಲ ಸೇರಿ ಒಂದು ನೂರು ಕೋಟಿ ಗ್ರಾಂಟ್ ಅನ್ನ ಪೂಜೆ ಮಾಡ್ತಕ್ಕಂಥ ಕೆಲಸವನ್ನ ಇನ್ನು ಒಂದು ಎಂಟು ದಿವಸ, ನನಗೆ ಪುರ್ಸತ್ತಿಲ್ಲ, ಸ್ವಲ್ಪ ಪುರ್ಸತ್ ಮಾಡ್ಕೊಂಡು ಏನ್ ಮಾಡ್ತೀರಿ, ಅಲ್ಲಿ A P M C housing board ಹೋಗದೆ ಇದ್ರೆ ಆ, ಬಂದು ಅಲ್ಲಿ ಜನ ನಿಂತಿರ್ತಾರೆ. ಅಲ್ಲಿ ನಾನು ಮೂರ್ ದಿವಸ ಟೈಮ್ ಕೊಟ್ಟಿದ್ದೀನಿ. ಅಲ್ಲಿ ಮೂರ್ ದಿವಸ, ಇಲ್ಲಿ ನಾಲ್ಕು ದಿವಸ. ಅಲ್ಲಿ ಮೂರ್ ದಿವಸ ನಾವಿಲ್ಲ ಅಂದ್ರೆ ಆ, ಗಲಾಟೆ ಮಾಡ್ಕೊಂಡು ಹೋಗ್ತಾರೆ ಎಂ ಎಲ್ ಎಗಳು, ಅವರು ಇವರು ಎಲ್ಲ ಬರ್ತಾರೆ. ಅದು ಒಂದು ಇಡೀ ಕರ್ನಾಟಕ ರಾಜ್ಯದಲ್ಲೇ ಒಂದು ದೊಡ್ಡ ಆ, ಸಂಸ್ಥೆ. ಅದಕ್ಕೆ ತಗೊಂಡೋಗಿ ಅಧ್ಯಕ್ಷನ್ ಮಾಡಿದ್ದಾರೆ. ಅಲ್ಲಿ ನಾನು ಇರ್ಲೇಬೇಕು, ಆದ್ರಿಂದ ಅಲ್ಲಿದ್ದೀನಿ. ಅದಕ್ಕೆ ಇಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ಬರಬೇಕು. ಯಾರನ್ನ ಮಾಡ್ಕೊಂಡ್ರಪ್ಪ ನನ್ನ ಕೈಲಿ ಆಗಲ್ಲ, ನನಗೆ ಇಲ್ಲಿ ಕಾನ್ಸ್ಟಿಟ್ಯೂನ್ಸಿ ಬಿಟ್ಟು ಬರಕ್ಕಾಗ್ತಲ್ಲ ಅಂತೇಳಿ ನಾನು ಹಂಗಂತ ಹೇಳಿ ಹೇಳಿ ಬರಕ್ಕೆ ಆಗೋದಿಲ್ಲ. ಆದ್ರಿಂದ ಅಲ್ಲಿ ಮೂರ್ ದಿವಸ, ಇಲ್ಲಿ ನಾಲ್ಕು ದಿವಸ ಅಂತೇಳಿ ತೀರ್ಮಾನ ಮಾಡ್ಕೊಂಡು ನಾನು ಬರ್ತಾ ಇದ್ದೀನಿ. ನೀವು ಎಲ್ಲ ಆ ಪೂಜೆಗಳನ್ನ ನಾನು ಊರಿಗೆ ಒಂದ್ಸಾರಿ ಹೋದಂಗಾಗುತ್ತೆ ಅಂತ ಹೇಳಿ ಆ ಪೂಜೆಗಳನ್ನ ಎಲ್ಲ ಗ್ರಾಮಗಳಿಗೂ ಪೂಜೆ ಮಾಡಬೇಕು ಅಂತಕ್ಕಂಥ ಮಾತನ್ನ ನಾನು ನಿಮ್ಮೆಲ್ಲರಿಗೆ ಮುಖಂಡರುಗಳಿಗೆ ಹೇಳ್ತಾ ಈ ಈ ಇನ್ನೊಂದು ಮೂರ್ನಾಲ್ಕು ದಿವಸದಿಂದ ಒಂದು ನಾಲ್ಕು ನಾಲ್ಕು ಪಂಚಾಯತಿ ಒಂದೊಂದು ದಿವಸ ಇಟ್ಕೊಂಡು ಒಕ್ಕಡಿಂದ ಎಲ್ಲ ಕಡೆ ನೀವ್ ಹೆಂಗ್ ಹೇಳ್ತೀರ ಹಂಗೆ ಮುಖಂಡರುಗಳು. ಇಲ್ಲ ಗ್ರಾಮ ಪಂಚಾಯತಿ ವಾರ ಹೋಗೋಣ ಅಂದ್ರೆ ಅದಕ್ಕೂ ರೆಡಿ, ಊರೂರ್ಗೆ ಹೋಗೋಣ ಅಂದ್ರೆ ಅದಕ್ಕೂ ರೆಡಿ. ನೀವು ಎಲ್ಲ ಕೆಲಸನೂ ಮಾಡ್ತಕ್ಕಂಥ ಕೆಲಸವನ್ನ ಮಾಡೋಣ. ಮಂಜೂರಾತಿ ಮಾಡಿದ್ದೇವೆ, ಮಂಜೂರಾತಿ ಆಗಿ ಬಂದಿದೆ, ಟೆಂಡರ್ ಕರೆದಿದ್ದಾರೆ, ಟೆಂಡರ್ ಅಗ್ರಿಮೆಂಟ್ಗಳು ಕೆಲವು ಮಾಡ್ಕೊಂಡಿಲ್ಲ, ಅದಕ್ಕೋಸ್ಕರ ಆ ಕೆಲಸ ಸ್ವಲ್ಪ ನಿಧಾನಗತಿ ಆಗಿದೆ ಅಂತಕ್ಕಂಥ ಮಾತನ್ನು ಸಹಿತ ನಾನು ಈ ಸಂದರ್ಭದಲ್ಲಿ ಹೇಳಿ.
ತಂಗಿಯರೇ, ಅಣ್ಣ ತಮ್ಮಂದಿರೇ, ಈ ಒಂದು ಅಭಿವೃದ್ಧಿ ಕಾರ್ಯಕ್ಕೆ ಚಾಲನೆ ಕೊಡಲಿಕ್ಕೆ ಶಾಸಕರು ಇವತ್ತು ಬಂದು ಉದ್ಘಾಟನೆಯನ್ನು ಕೂಡ ಮಾಡಿ ಗುದ್ಲಿ ಪೂಜೆ ಮಾಡಿ ಆಸೀನರಾಗಿದ್ದಾರೆ. ಅಭಿವೃದ್ಧಿ ಕೆಲಸ ಪ್ರತಿಯೊಂದು ಕ್ಷೇತ್ರದಲ್ಲೂ ಇಡೀ ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸ ಎಲ್ಲ ಇಡೀ ರಾಜ್ಯದ ಇನ್ನೂರ ಇಪ್ಪತ್ತ ನಾಲ್ಕು ಕ್ಷೇತ್ರಗಳಿಗೆ ಹೋಲಿಸ್ಕೊಂಡ್ರೆ ನಮ್ಮ ಕ್ಷೇತ್ರದಲ್ಲಿ ಒಂದು ಹೆಜ್ಜೆ ಮುಂದೆನೆ ಸಾಗ್ತಾ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಿದ್ರೆ ತಪ್ಪಾಗ್ಲಾರ್ದು ಅಂತ ನಾನು ಭಾವಿಸ್ತೇನೆ. ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಹೋಲಿಸಿದ್ರೆ ಮುಖ್ಯಮಂತ್ರಿಗಳ ಕ್ಷೇತ್ರ ಇರ್ಬೋದು, ಉಪಮುಖ್ಯಮಂತ್ರಿಗಳ ಕ್ಷೇತ್ರ ಇರ್ಬೋದು, ಯಾವುದೇ ಮಂತ್ರಿಗಳ ಕ್ಷೇತ್ರಕ್ಕೆ ಹೋಲಿಸ್ಕೊಂಡ್ರು ಕೂಡ ಅರಸೀಕೆರೆ ಕ್ಷೇತ್ರದ ಅಭಿವೃದ್ಧಿ ಕಾರ್ಯ ಒಂದು ಹೆಜ್ಜೆ ಮುಂದೆನೇ ಇದೆ ಅಂತ ನಾನು ನಾನು ನೋಡ್ದಂಗೆ ನನ್ಗೆ ಅನ್ನಿಸ್ತಾ ಇದೆ. ಆ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು ಅಂತ ನಾನು ಭಾವಿಸ್ತಾ ಇದ್ದೀನಿ. ಈ ಸರ್ಕಲ್ನ ಅಗಲೀಕರಣ ಮಾಡಬೇಕಾದ ಅವಶ್ಯಕತೆ ಬಹಳ ದಿವಸದಿಂದ ಇತ್ತು. ಮಾಡ್ತೀವಿ ಮಾಡ್ತೀನಿ ಖಂಡಿತ ಮಾಡ್ತೀನಿ ಅಂತ ಈಗೊಂದು ಎರಡು ತಿಂಗಳಿಂದನೂ ಕೂಡ ಶಾಸಕರು ಬಂದಾಗ ಇಲ್ಲೊಂದು ಚೌಲ್ಟ್ರಿ ಮಾಡ್ಬಿಡ್ತೀವಿ, ಅದು ಆ ಚೌಲ್ಟ್ರಿಗೆ ಆದ್ಮೇಲೆ ಅಗಲೀಕರಣ ಮಾಡ್ತಾರೆ ಅಂತ ಅನ್ಕೊಂಡಿದ್ದೆ ನಾನು. ಚೌಲ್ಟ್ರಿ ಪೂಜೆ ಆದ್ಮೇಲೆ ಅಗಲೀಕರಣ ಮಾಡ್ತಾರೆ, ಬಟ್ ಇದು ಇಷ್ಟು ಬೇಗ ಈ ಕಾರ್ಯ ನೆರವೇರುತ್ತೆ ಅಂತ ನಾನು ಭಾವಿಸಿರ್ಲಿಲ್ಲ. ಆ ಸುದಿನ ಇವತ್ತು ಬಂದಿದೆ. ಈ ಒಂದು ಪ್ರದೇಶಕ್ಕೆ ಒಂದು ಸೌಂದರ್ಯ ಬರಬೇಕಾದ್ರೆ ಈ ಸರ್ಕಲ್ಲಿನ ಅವಶ್ಯಕತೆ ಬಹಳ ಇರುತ್ತೆ. ಎಲ್ಲ ಸರ್ಕಲ್ಗಳಲ್ಲೂ ಅಷ್ಟೇ, ಸರ್ಕಲ್ ಮಾಡಿದ್ಮೇಲೆನೆ ಅದೊಂದು ಸ್ವಲ್ಪ ಸೌಂದರ್ಯ ಹೆಚ್ಚಾಗುತ್ತೆ, ಇದೊಂದು ನಗರ ಅನ್ನೋ ತರ ಕಾಣುತ್ತೆ. ಇಲ್ಲ ಅಂತಂದ್ರೆ ಅದು ಹಳ್ಳಿ ಹಳ್ಳಿ ಪ್ರದೇಶದ ತರನೇ ಇರುತ್ತೆ. ನಮ್ಮ ಗಂಡಸಿ ಸರ್ಕಲ್ ಯಾವತ್ತೂ ಈ ಅಭಿವೃದ್ಧಿನ ಕಾಣ್ಬೇಕಾಗಿತ್ತು. ತಡವಾಗಿ ಆದ್ರೂ ಕೂಡ ಬಹಳ ಅಚ್ಚುಕಟ್ಟಾಗಿ ಮಾಡ್ಕೊಡ್ತೀನಿ ಅಂತ ಹೇಳಿ ಶಾಸಕರು ಹೇಳಿದ್ರು. ಆ ಕಾರ್ಯ ಇವತ್ತು ನೆರವೇರಿದೆ. ಅದೇ ರೀತಿ ನಾ ಈ ಶಾಸಕರಲ್ಲಿ ನಂದೊಂದು ಮನವಿ, ಈ ಸರ್ಕಲ್ ಹೆಂಗ್ ಮಾಡ್ತಾರೆ ಅಂತ ನಮ್ಗಿನ್ನೂ ಗೊತ್ತಿಲ್ಲ. ಅವ್ರು ಇವಾಗ ಅವ್ರು ಮಾತಾಡಿದ್ಮೇಲೆ ನಮಗೆ ಗೊತ್ತಾಗುತ್ತೆ. ಅದ್ರ ಜೊತೆಗೆ ನಮ್ಮ ಒಂದು ಕೆಲವು ಆ, ನಮ್ಮ ಬೇಡಿಕೆ ಏನಂತಂದ್ರೆ, ಎಲ್ಲ ಮುಖಂಡರುಗಳು ಬೇಡಿಕೆ ಏನು ಅಂತಂದ್ರೆ ಸರ್ಕಲ್ಗೆ ಕೆಂಪೇಗೌಡನ ಸ್ಟ್ಯಾಚು ಮಾಡೋ ತರ ಮಾಡ್ಕೊಡಿ ಅನ್ನೋದೊಂದು ಬೇಡಿಕೆ ಇದೆ. ಎಲ್ಲ ಮುಖಂಡರುಗಳದ್ದು ಇದು ಬೇಡಿಕೆ. ಅದೇ ರೀತಿ ಗ್ರಾಮಸ್ಥರದ್ದು ಕೂಡ ಇದು ಬೇಡಿಕೆ. ಈ ಸರ್ಕಲ್ ಅಲ್ಲಿ ಒಂದು ಕೆಂಪೇಗೌಡ ಸ್ಟ್ಯಾಚ್ಯೂನ ಮಾಡಬೇಕು, ಹಾಗೆ ಈ ಸರ್ಕಲ್ಗೆ ಚರಂಡಿ ವ್ಯವಸ್ಥೆ ಆಗ್ಬೇಕು. ಇದು ಕೆಲಸದಲ್ಲಿ ಏನೇನ್ ಸೇರಿದೆ ಅನ್ನೋದನ್ನ ಶಾಸಕರು ಮಾತಾಡ್ಬೇಕಾದ್ರೆ ಅವ್ರು ಹೇಳ್ತಾರೆ. ಬಟ್ ನಮ್ಮ ಬೇಡಿಕೆ ಚರಂಡಿನೂ ಆಗ್ಬೇಕು, ಸರ್ಕಲ್ಲು ಆಗ್ಬೇಕು, ಒಂದು ಕೆಂಪೇಗೌಡನ ಸ್ಟ್ಯಾಚು ಆಗ್ಬೇಕು. ಅದೇ ರೀತಿ ಹಿಂದೆ ಒಂದ್ಸರಿ ನಾನು ಹಾಕ್ಸ್ಕೊಟ್ಟಿದ್ದೆ ಪೊಲೀಸ್ ಇಲಾಖೆಗೆ, ಬಟ್ ಅದು ಜಾಸ್ತಿ ದಿವಸ ಕೆಲಸ ಮಾಡ್ಲಿಲ್ಲ, ಮೈಂಟೈನ್ ಮಾಡ್ಲಿಲ್ಲ ನಾವು ಸಿ ಸಿ ಕ್ಯಾಮ್ರಾನ. ದಯವಿಟ್ಟು ಒಂದು ವ್ಯವಸ್ಥಿತವಾದ ಸಿ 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 ಕ್ಯಾಮ್ರಾನು ಕೂಡ ಸರ್ಕಲ್ ಆದ ಕೂಡಲೇ ಅದನ್ನು ಕೂಡ ಶಾಸಕರು ಮಾಡಿಸ್ಕೊಡ್ಬೇಕು ನಮ್ಗೆ. ಇದು ಬಹಳ ಅತ್ಯವಶ್ಯಕ. ರಾತ್ರಿ ಹೊತ್ತು ತುಂಬಾ ಸ್ಪೀಡಾಗಿ ವೆಹಿಕಲ್ಗಳು ಬರೋದ್ರಿಂದ ಎಲ್ಲ ಸ್ವಲ್ಪ ಆಗು ಹೋಗುಗಳನ್ನ ನೋಡ್ಕೊಳ್ಳಿಕ್ಕೆ ಪೊಲೀಸ್ ಇಲಾಖೆಗೆ ಅವಶ್ಯಕವಾಗುತ್ತೆ. ಆದ್ರಿಂದ ಸಿ ಸಿ ಕ್ಯಾಮ್ರಾನು ಕೂಡ ಹಾಕಿಸ್ಕೊಡ್ಬೇಕು ಅಂತ ಒಂದು ಬೇಡಿಕೆನ ಈ ಸಂದರ್ಭದಲ್ಲಿ ನಾನು ಶಾಸಕರಿಗೆ ಮನವಿಯನ್ನ ಮಾಡ್ತೀನಿ. ಅದೇ ರೀತಿ ಈ ಈ ಹೋಬಳಿಗೆ ಎಲ್ಲ ಕೆಲಸಗಳು ಆಲ್ಮೋಸ್ಟ್ ಆಲ್ ರಸ್ತೆಗಳು, ಇನ್ನೇನು ಕೆಲವು ರಸ್ತೆಗಳನ್ನ ಬಾಕಿ ಉಳಿದು ಅನ್ನೋದು ಬಿಟ್ರೆ ಇನ್ನೆಲ್ಲ ಮುಖ್ಯ ರಸ್ತೆಗಳು ಕೂಡ ಮಾಡಿದ್ದಾರೆ. ಇನ್ನ ಕೆಲವು ತೋಟದ ಮನೆ ರಸ್ತೆಗಳು ಕೂಡ ಆಗ್ಬೇಕು. ಆ ತೋಟದ ಮನೆ ರಸ್ತೆಗಳನ್ನ ಅವ್ರ ಗಮನಕ್ಕೆ ತಂದಿದ್ದೀವಿ, ಅವನ್ನು ಕೂಡ ಮಾಡ್ಕೊ ಮಾಡ್ಕೊಡ್ತೀನಿ ಅನ್ನೋ ಭರವಸೆಯನ್ನ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಹೋಬಳಿಗೆ ಒಂದೇ ಒಂದು ಕೊರತೆ ಏನಾಗಿದೆ ಇವಾಗ ಅಂತಂದ್ರೆ ನೀರಾವರಿ. ನೀರಾವರಿ ಕೊರತೆಯನ್ನ ನೀಗಿಸುವಂತ ಮಟ್ಟಿನಲ್ಲಿ ಅವರು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದು ಇನ್ನು ಕೆಲವೇ ದಿನಗಳಲ್ಲಿ ಅದು ಕೂಡ ನೆರವೇರಲಿದೆ ಅನ್ನೋ ಭಾವನೆ ನನಗಿದೆ. ಈಗ ಕೆಂಕೆರೆ ಆ ಭಾಗಕ್ಕೆ ಅಲ್ಲಿಂದನೇ ಪೈಪ್ ಲೈನ್ ಎಲ್ಲ ಅಪ್ರೂವ್ ಆಗಿದೆ. ಅದು ಪೂಜೆ ಇನ್ನೇನು ಸದ್ಯದಲ್ಲೇ ಮಾಡ್ತೀನಿ ಅಂತ ಹೇಳಿದ್ರು ಶಾಸಕರು, ಅದು ಆಗಿದೆ. ಇನ್ನ ಎತ್ತಿನ ಹೊಳೆ ನೀರು ಬಂದ್ರೆ ಈ ಭಾಗಕ್ಕೂ ಕೊಡ್ತೀನಿ ಅಂತ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಮ್ಗೆ ಒಂದೇ ಒಂದು ಈಗ ಕೆಲಸ ಮುಖ್ಯವಾಗಿ ಆಗ್ಬೇಕೇನು ಅಂದ್ರೆ ಈ ಹೋಬಳಿಗೆ ನೀರಾವರಿ ಕೆಲಸ ಆಗ್ಬೇಕು. ಆ ಕೆಲಸನೂ ಕೂಡ ಅವರು ಈ ಇದೇ ಅವಧಿಯಲ್ಲಿ ಮಾಡಿ ಮುಗಿಸ್ತಾರೆ, ಮಾಡ್ಕೊಡ್ತಾರೆ ನಮ್ಗೆ ಅನ್ನೋ ಭಾವ ನಂಬಿಕೆ ನಮಗಿದೆ. ಅವ್ರಿಗೂ ಕೂಡ ಆಶಾ ಭಾವನೆ ಇದೆ, ಮಾಡ್ಕೊಡ್ಬೇಕು, ನನ್ನ ಹೋಬಳಿ ಜನಗಳಿಗೆ ನೀರಾವರಿನ ಕಂಪ್ಲೀಟ್ ಮಾಡಿ ಕೊಡ್ಬೇಕು ಅಂತ. ಕಣಕಟ್ಟೆ ಹೋಬಳಿನಲ್ಲಿ ನಿನ್ನೆ ಸುಮಾರು ಕೆರೆಗಳಿಗೆ ನಾನು ನೋಡಿದೆ ಸೋಷಿಯಲ್ ಮೀಡಿಯಾದಲ್ಲಿ, ಸುಮಾರು ಕೆರೆಗಳಿಗೆ ತುಂಬಿಸಿ ಬಾಗಿನವನ್ನ ನಿನ್ನೆ ಬಿಟ್ಟಿದ್ದಾರೆ, ಸುಮಾರು ಒಂದು ಏಳೆಂಟು ಕೆರೆಗೆ. ಅದೇ ರೀತಿ ನಮ್ಮ ಹೋಬಳಿನಲ್ಲೂ ಕೂಡ ನೀವು ಆ ಕೆಲಸನ ಮಾಡಬೇಕು, ಅದನ್ನ ಮಾಡಿ ನಮ್ಮ ಜನಕ್ಕೆ ಸಮರ್ಪಿಸ್ಬೇಕು. ಅವಾಗ ನೀವು ಈ ಹೋಬಳಿಯನ್ನ, ಈ ಋಣನ ಸಂಪೂರ್ಣವಾಗಿ ತೀರಿಸ್ದಂಗಾಗತ್ತೆ ಅನ್ನೋ ಭಾವನೆಯನ್ನ ನೀನು ನಾನು ಈ ಸಂದರ್ಭದಲ್ಲಿ ಎಲ್ಲ ಇಲ್ಲಿ ಸೇರಿರ್ತಕ್ಕಂಥ ಸುಮ್ನಿರಪ್ಪ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಈ ಹೋಬಳಿಯ ಬಂಧುಗಳ ಪರವಾಗಿ ತಮಗೆ ಮನವಿಯನ್ನು ಮಾಡ್ತಾ.